ಹಾಯ್, ಹಲೋ, ನಮಸ್ಕಾರ ಬಂಧುಗಳೇ, ಪ್ರಕೃತಿ ವಿತ್ ಫುಡ್ಡಿ ಚಾನಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ಸೌತೆಕಾಯಿ ಸಿಹಿ ಕಡುಬನ್ನು ಮಾಡ್ತಿದ್ದೇವೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಅಕ್ಕಿ. ಅಕ್ಕಿಯನ್ನು ನಾವಿಲ್ಲಿ ಸುಮಾರು ಒಂದು 2 kg ಅಕ್ಕಿಯನ್ನು ತಗೊಂಡಿದ್ದೇವೆ. ಅಕ್ಕಿಯನ್ನು ನಾವು ಅಳ್ಕೊಂಡು ನಾವಿಲ್ಲಿ ಸಿದ್ದೆ ಅಂತ ಹೇಳ್ತೀವಿ. ಒಂದು ಸಿದ್ದೆ ಅಂತಂದರೆ ಸುಮಾರು ಅರ್ಧ ಕಿಲೋ ಆಗುತ್ತೆ. ನಾವಿಲ್ಲಿ 2 kg ಅಕ್ಕಿಯನ್ನು ತೊಳ್ಕೊಂಡು ಅದಾದ ನಂತರ ಅದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಬೇಕು. ಹಾಗಾಗಿ ಅಕ್ಕಿ ನೆನೆ ಹಾಕಿದ ಅಕ್ಕಿಯನ್ನು ಒಂದು 3 ರಿಂದ 4 ಏಲಕ್ಕಿ ಬೀಜವನ್ನು ಹಾಕ್ಕೊಂಡು ನಾವು ರುಬ್ಕೊಳ್ತೇವೆ. ಈಗ ರುಬ್ಬಿದ ಮಿಕ್ಸನ್ನು ತುಂಬ ನುಣುಪಾಗಿ ರುಬ್ಕೊಳ್ಬೇಕು. ನುಣುಪಾಗಿ ರುಬ್ಬಿದ ನಂತರ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅದಕ್ಕೆ ನಾವು ಹೆಚ್ಚಿದ ಸೌತೆಕಾಯಿಯನ್ನು, ನಾವು ಮಧ್ಯಮ ಮಟ್ಟದ ಸೌತೆಕಾಯಿಯನ್ನು ತೆಗೆದುಕೊಂಡಿದ್ದೇವೆ. ಸೌತೆಕಾಯಿನ ಮಾಂದ್ರಿಯ ಮುಖಾಂತರ ಹೆಚ್ಚಿಕೊಂಡು ತುಂಬ ಚಿಕ್ಕದಾಗಿ ಹೆಚ್ಕೊಳ್ಬೇಕು, ಭಾಳ ದೊಡ್ಡ ಪೀಸಾಗಿ ಹೆಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ನಾವು ಸುಮಾರು ಒಂದು 2 ಕಪ್ಪು ಬೆಲ್ಲವನ್ನು ನಾವು ಹಾಕ್ತೇವೆ. ಅಂದರೆ ಸುಮಾರು 2 kg ಅಕ್ಕಿಗೆ 2 ಕಪ್ ಬೆಲ್ಲ ಬೇಕಾಗುತ್ತೆ. ಸಿಹಿ ಕಡಿಮೆ ಬೇಕು ಅನ್ನೋರು ಸ್ವಲ್ಪ ಬೆಲ್ಲವನ್ನು ಕಡಿಮೆ ಹಾಕ್ಕೊಳ್ಬೋದು, ನಡೀತದೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಂತರ ಒಂದು ಸ್ಟೋವ್ ಮೇಲೆ ಇಟ್ಟು ಅದನ್ನು ತೊಳಸ್ಕೊಳ್ಬೇಕು. ನಂತರದಲ್ಲಿ ಅದನ್ನು ಅಕ್ಕಿಯ ನಾವೇನು ನುಣುಪಾಗಿ ಬೀಸ್ಕೊಂಡಿರ್ತೇವಲ್ಲ, ಆ ಅಕ್ಕಿ ಮಿಕ್ಸನ್ನು ಇದಕ್ಕೆ ಹಾಕಿ ತೊಳಸ್ಬೇಕು. ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದು. ಆಗ ಬೆಲ್ಲ ಮತ್ತು ಸೌತೆಕಾಯಿ ಅಕ್ಕಿಯ ಮಿಶ್ರಣ ಮಿಕ್ಸ್ ಆಗಬೇಕು. ಅದನ್ನು ಬಿಸಿ ಮಾಡಿ ತುಂಬ ಚೆನ್ನಾಗಿ ತಿಕ್ನೆಸ್ ಬರಬೇಕು, ಗಟ್ಟಿಯಾಗಬೇಕು ಅದು. ಗಟ್ಟಿಯಾದ ನಂತರದಲ್ಲಿ ನಾವು ಬಾಳೆ ಎಲೆಯನ್ನು ತೆಗೆದುಕೊಂಡು ಬಾಳೆ ಎಲೆಯನ್ನು ಬಾಡಿಸಿದರೆ ತುಂಬ ಚೆನ್ನಾಗಿ ಮಡಚಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಬಾಡಿಸ್ಕೊಂಡ ನಂತರದಲ್ಲಿ ನಾವು ಇಡ್ಲಿ ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ನಾವು ಸಾಮಾನ್ಯ ಒಂದು ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಳ್ಬೇಕು. ನೀರನ್ನು ಹಾಕ್ಕೊಂಡು ಅದನ್ನು ನಾವು ಈ ಬಾಳೆ ಎಲೆಯಲ್ಲಿ ಈ ಕಡಬನ್ನು ಹೆಚ್ಕೊಳ್ಬೇಕು. ಹಚ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬಾಡಿದ ಬಾಳೆಯನ್ನು ಒಮ್ಮೆ ಬಟ್ಟೆ ಮುಖಾಂತರ ಒರೆಸ್ಕೊಂಡು, ತುಂಬ ಕ್ಲೀನಾಗಿ ಒರೆಸ್ಕೊಂಡು, ನಾವೇನು ಕಡುಬಿನ ಮಿಕ್ಸನ್ನು ಮಾಡಿರ್ತೇವಲ್ಲ ಅದನ್ನು ಬಾಳೆಯ ಮೇಲೆ ಚೆನ್ನಾಗಿ, ನಿಮ್ಗೆ ಯಾವ ಥರ ಡಿಸೈನ್ ಬೇಕು, ಚೌಕ ಆದರೂ ಚೌಕ ಅಥವಾ ಗೋಲ ಬೇಕಾದರೂ ಗೋಲ, ಆ ಥರ ನಾವು ಹಚ್ಕೊಳ್ಬೇಕು. ಮತ್ತು ಅಲ್ಲಿ ಕೆಲವೊಂದೊಂದು ಸೌತೆಕಾಯಿ ದೊಡ್ಡ ಪೀಸ್ ಆಗಿಬಿಟ್ಟಿರುತ್ತೆ, ಅದನ್ನು ತೆಕ್ಕೊಳ್ಳಿ, ಹಚ್ಕೊಳ್ಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಾಳೆ ಹಚ್ಚೋ ಮೊದಲು ತುಪ್ಪ ಹಾಕ್ಕೊಂಡು ಆಮೇಲೆ ಕಡುಬಿನ ಮಿಕ್ಸನ್ನು ಹಚ್ಕೊಂಡ್ರೂ ಬರುತ್ತೆ. ಕ್ಲೀನಾಗಿ ತುಂಬ ಚೆನ್ನಾಗಿ ಹಚ್ಕೊಳ್ಬೇಕು. ಇಲ್ಲಿ ಈ ರೀತಿಯಾಗಿ ನಾವು ಹಚ್ಕೊಳ್ತಾ ಇದ್ದೇವೆ. ಹಚ್ಕೊಂಡ ನಂತರದಲ್ಲಿ ನಾವು ಈ ಬಾಳೆ ಎಲೆಯನ್ನು ಮಡಚಿ ಮಡಚಿ ಇಡ್ಲಿಯ ಪಾತ್ರೆಯಲ್ಲಿ ಬೇಯಿಸಿದ್ರೆ ಆಯಿತು. ಅದು ಸಾಮಾನ್ಯ ಸುಮಾರೊಂದು ಮುಕ್ಕಾಲು ಗಂಟೆವರೆಗೆ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡ ನಂತರದಲ್ಲಿ ಬಾಳೆ ಎಲೆ ಕಂದು ಬಣ್ಣಕ್ಕೆ ತಿರುಗಿದೆ ಅಂತ ಆದರೆ Kadubu ತುಂಬ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಇಲ್ಲಿ ಬಾಳೆ ಸ್ವಲ್ಪ ಹೊರಗಡೆ ಹಾಕಬೇಕು, ಮೇಲೆ ಒಂದು ಬಾಳೆಯನ್ನು ಮುಚ್ಚಿದರೆ ನಮಗೆ ಸಿಗ್ನಲ್ ಗೊತ್ತಾಗತ್ತೆ. ಅದರಿಂದ ಕಂದು ಬಣ್ಣಕ್ಕೆ ತಿರುಗಿದೆ ಅಂತ ಆದರೆ Kadubu ತುಂಬ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನಾವು ಕುಕ್ಕರ್ನಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ಇಲ್ಲಿ ನಾವು ನಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂಥೇಳಿ ನಾವಿಲ್ಲಿ ದೊಡ್ಡ ಪಾತ್ರೆ, ಕಡುಬಿನ ದಳ್ಳೆ ಅಂತ ಹೇಳ್ತೀವಿ ನಾವು, ಇಡ್ಲಿ ಪಾತ್ರೆ ಅಂತಲೂ ಹೇಳ್ಬೋದು, ಇದನ್ನು ತಗೊಂಡಿದ್ದೇವೆ. ಈಗ ಅಬ್ಬಾ ಘಮ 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 ಅಂತಿದೆ, ಯಾಲಕ್ಕಿ ಸ್ಮೆಲ್ಲು ಮೂಗಿಗೆ ಹೊಡೆಯುತ್ತೆ. ತುಂಬ ಚೆನ್ನಾಗಿ ಬೆಂದು ಒಳ್ಳೆ ತಿಕ್ನೆಸ್ ಬಂದಿದೆ. ನಿಧಾನಕ್ಕೆ ನಾವು ಹುಟ್ಟಿನಿಂದ ಈಗ ಬಾಳೆಯನ್ನು ಹಿಂಗೆ ಮಡಚಿದರೆ ಅದು ಈಸಿಯಾಗಿ ಹೊರಗೆ ಬಂದುಬಿಡುತ್ತೆ. ಈಗ ರುಚಿಯಾದ ಸವಿಯಾದ ಸೌತೆಕಾಯಿ Kadubu ಸವಿಯಲು ಸಿದ್ಧ.